ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ನಾನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ಸುಲಭವಾಗಿ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. ಮತ್ತು ಇದಕ್ಕೆ ನಾನು ಲೆಮನ್ ಸಾಲ್ಟ ಯೂಸ್ ಮಾಡ್ತಾಯಿದ್ದೀನಿ. ಈ ಲೆಮನ್ ಸಾಲ್ಟ್ ಯೂಸ್ ಮಾಡಿಕೊಂಡು ನಾವು 5 ನಿಮಿಷದೊಳಗೆ ಈ ಹಿತ್ತಾಳೆ ಮತ್ತು ತಾಮ್ರದ ದೇವರ ಪಾತ್ರೆ ಆಗಲಿ ಮತ್ತು ಬೇರೆ ಪಾತ್ರೆ ಆಗಲಿ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಎಷ್ಟು ಕ್ಲೀನ್ ಆಗ್ತಾವೆ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ತೈತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾವೆ ರೀ. ಮತ್ತು ಪಳಪಳ ಅಂತ ಹೊಳೆಯೋ ರೀತಿ ಆಗ್ತಾವೆ ಪಾತ್ರೆಗಳು. ನೀವೇನು ಜಾಸ್ತಿ ತೊಳೆಯೋದು ಬೇಡ, ಮತ್ತು ಜಾಸ್ತಿ ಟೈಮ್ ಕೊಡೋದು ಬೇಡ. ಕೆಲ್ಸಕ್ಕೆ ಹೋಗೋ ಮಹಿಳೆಯರಿಗೆಲ್ಲರಿಗೂ ತುಂಬ ಯೂಸ್ಫುಲ್ ಆಗ್ತೈತಿ ಈ ವಿಡಿಯೋ. ಪ್ಲೀಸ್ ನೋಡಿರಿ, ಕೊನೆವರೆಗೂ ನೋಡಿರಿ. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲ್ ಇನ್ನೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇದು ಲೆಮನ್ ಸಾಲ್ಟು ಈ ಥರ ಶುಗರ್ ಇದ್ದಂಗೆ ಇರ್ತೈತಿ. ಇದು ಜಸ್ಟ್ ಒಂದು ಸ್ಪೂನ್ ಹಾಕೊಳಕತ್ತೀನಿ ನಾನು. ಒಂದು ಸ್ಪೂನಿಂದ ನಾವು ಎಷ್ಟು ಬೇಕಾದರೂ ಪಾತ್ರೆನ ಕ್ಲೀನ್ ಮಾಡ್ಕೋಬೋದು.
ಶುರು ಮಾಡಿ.
ನೋಡಿರಿ, ಒಂದು ಪಾತ್ರೆ ಒಳಗೆ ಕ್ಲೀನಾಗಿ ನೀರು ತೊಗೋಬೇಕ್ರಿ ಫಸ್ಟು. ಒಂದು ಸ್ಪೂನಷ್ಟು ನಾನು ಇವಾಗ ಲೆಮನ್ ಸಾಲ್ಟ್ ಹಾಕೊಳಕತ್ತೀನಿ. ಈ ಲೆಮನ್ ಸಾಲ್ಟ್ ಹಾಕೊಂಡ್ಮೇಲೆ ನೀಟಾಗಿ ಕಲ್ಸ್ಕೊಬೇಕ್ರಿ. ಅದು ಪೂರ ಎಲ್ಲ ನೀರೊಳಗೆ ಕರಗಬೇಕು. ಇದು ಶುಗರ್ ಇದ್ದಂಗೆ ಇರ್ತೈತಿ, ಬೇಗ ನೀರೊಳಗೆ ಕರಗ್ತೈತ್ರಿ. ಕ್ಲೀನಾಗಿ ಕರಗಿಸ್ಕೋಬೇಕು. ಇದು ಮೇನ್ ಇಂಪಾರ್ಟೆಂಟ್ ನೋಡಿರಿ. ಮತ್ತು ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಮತ್ತು ಕೈಗೆ ಯಾವುದೇ ರೀತಿ ಇನ್ಫೆಕ್ಷನ್ನು ಏನು ಆಗಂಗಿಲ್ಲ. ನಾವು ಯಾರು ಬೇಕಾದರೂ ಇದನ್ನು ಮಾಡ್ಕೋಬೋದು. ನೋಡಿರಿ, ಫಸ್ಟು ಕ್ಲೀನಾಗಿ ಇದನ್ನು ಕರಗಿಸ್ಕೊಂಬಿಡ್ರಿ ಲೆಮನ್ ಸಾಲ್ಟನ್ನ. ಈ ರೀತಿ ಕಲ್ಸ್ಕೊಂಡಾದ್ಮೇಲಿಂದ ಇವಾಗ ಒಂದೊಂದೇ ಪಾತ್ರೆಯನ್ನು ಇದರೊಳಗಡೆ ಇಲ್ಲಿ ನಾನು ಒಂದು ಸ್ವಲ್ಪ ದೇವ್ರ ಪಾತ್ರೆಗಳನ್ನ ತಗೊಂಡಿನಿ ನೋಡಿರಿ.
ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ದೇವ್ರದ್ದು ಸಾಮಾನೆಲ್ಲ ತೊಗೊಂಡಿನಿ ನಾನು. ಬಿಂದಿಗೆ, ತಾಮ್ರದ ಬಿಂದಿಗೆ, ತಾಮ್ರದ ಚರಿಗೆ, ಮತ್ತು ಸ್ವಲ್ಪ ಗಿಂಡಿ, ಪಂಚಪಾತ್ರೆ, ಉದ್ದರಣೆದು ಗಂಟೆ, ಈ ಥರದ್ದು ಎಲ್ಲ ನಾನು ಸ್ವಲ್ಪ ತಾಮ್ರದ್ದು ತೊಗೊಂಡಿದ್ದೀನಿ ನೋಡಿರಿ ತೋರ್ಸಕ್ಕಂತಾನೆ. ಮತ್ತು ಇವು ಡೈಲಿ ಉಪಯೋಗಿಸೋವು ನೋಡಿರಿ. ಇದು ಚರಿಗೆ ಹೆಂಗೆ ಕಪ್ಪಾಗೈತಿ. ಇವಾಗ ನೋಡಿರಿ, ಲೆಮನ್ ಸಾಲ್ಟ್ ಒಳಗೆ ಒಂದೊಂದೇ ಪೂಜಾ ಸಾಮಾನುಗಳನ್ನ ನಾನು ಡಿಪ್ ಮಾಡಿ ತೋರಿಸ್ತಾ ಇದ್ದೀನಿ. ಜಸ್ಟ್ ನಾವು ಅದರೊಳಗಡೆ ಎದ್ದಿ ತೆಗೆದ್ರೆ ಸಾಕ್ರಿ, ಆ ನೀರೊಳಗಡೆ ಎಷ್ಟು ತಳತಳ ಅನ್ನಂಗೆ ಆಗ್ತೈತಿ. ಯಾವುದು ಉಜ್ಜೋದು ಬೇಡ, ತೊಳೆಯೋದು ಬೇಡ, ಯಾವುದೇ ಸಬೀನ ಆಗಲಿ ಪೀತಾಂಬರಿ ಆಗಲಿ ಯಾವುದನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಾವು ಆ ನೀರೊಳಗಡೆ ಲೆಮನ್ ಸಾಲ್ಟ್ ಹಾಕಿರೋ ನೀರೊಳಗಡೆ ಎದ್ದು ತೆಗೆದ್ರೆ ಸಾಕು, ನಮಗೆ ಕ್ಲೀನ್ ಆಗಿಬಿಡ್ತತಿ, ನಮಗೆ ಆಶ್ಚರ್ಯ ಆಗ್ತತಿ. ನೀವು ಒಂದು ಸಲ ಬೇಕಾದರೆ ಟ್ರೈ ಮಾಡಿ ನೋಡಿರಿ, ನಿಮಗೆ ಆಶ್ಚರ್ಯ ಆಗ್ತತಿ. ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದೆ. ಮತ್ತು ಎಷ್ಟು ಹಳೆ ಪಾತ್ರೆಗಳಾದ್ರೂ ಅಷ್ಟೇ ರೀ. ಇದು ನೋಡಿರಿ, ನಾನು ಪಂಚಪಾತ್ರೆ ಉದ್ದರಣೆದು ತೋರಿಸ್ತಾ ಇದ್ದೀನಿ. ಇದು ಸುಮಾರು ಒಂದು 15 ವರ್ಷದ್ದು, ನಾನು ಉಪಯೋಗಿಸೇ ಇರಲಿಲ್ಲ. ನನ್ನ ಮದುವೆ ಟೈಮ್ ಒಳಗಡೆ ಕೊಟ್ಟಿರೋದು ಇದನ್ನು. ಇದನ್ನು ನಾನು ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗೈತೆ ನೋಡಿರಿ.
ಮತ್ತು ಇದು ನಾನು ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ದೆಲ್ಲ ಚರ್ಗಿ ಪೂಜೆದ್ದು ನೋಡಿರಿ. ಇದನ್ನು ಜಸ್ಟ್ ಒಂದು ಸಲ ನಾನು ಡಿಪ್ ಮಾಡಿ ಎದ್ದಿ ತೆಗೆದ್ಬಿಟ್ಟೆ ಆ ಲೆಮನ್ ಸಾಲ್ಟ್ ಹಾಕಿರೋ ನೀರೊಳಗಡೆ. ಎಷ್ಟು ತಳತಳ ಅನ್ನಂಗೆ ಕ್ಲೀನ್ ಆಗೈತಿ. ಮತ್ತು ಎಷ್ಟು ಕಪ್ಪು ಕಲೆ ಇದ್ರೂ ಕ್ಲೀನ್ ಆಗ್ತೈತಿ ನೀರೊಳಗಡೆ ಹಾಕಿಬಿಟ್ರೆ ಸಾಕು. ನಾವು ಕೆಲವೊಂದು ಸಲ ಇವನ್ನ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ತೊಳಿಬೇಕಲ್ಲಪ್ಪ ಅನ್ನೋ ಒಂದು ಇದರಿಂದ ಯೂಸ್ ಮಾಡೋದನ್ನೇ ಕಡಿಮೆ ಮಾಡಿಬಿಡ್ತೀವಿ. ಈ ರೀತಿಯಾಗಿ ನಾವು ಲೆಮನ್ ಸಾಲ್ಟ್ ಹಾಕ್ಕೊಂಡು ತೊಳ್ಕೊಳ್ಳೋದ್ರಿಂದ ಎಷ್ಟು ಪಾತ್ರೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ತೊಳ್ಕೊಬೋದು. ಮತ್ತು ಸ್ವಲ್ಪ ಜಿಡ್ಡಿಂದ ಏನಾದರೂ ಇತ್ತು, ತುಪ್ಪದ ದೀಪ ಅದೆಲ್ಲ ಹಚ್ಚಿರ್ತೀವಲ್ರಿ, ಅದೇನಾರ ನಿಮಗೆ ಜಿಡ್ಡು ಏನಾರ ಇತ್ತಂದರೆ ನೀವು ಸ್ವಲ್ಪ ವಿಮ್ ಲಿಕ್ವಿಡ್ಡು ಈ ಥರದ್ದನ್ನು ಇದ್ರೊಳಗಡೆನೆ ನೀರೊಳಗಡೆನೆ ಹಾಕ್ಕೋಬೋದು. ಆವಾಗ ಎಷ್ಟು ಗಾಢವಾದ ಜಿಡ್ಡಿದ್ರೂ ಹೋಗ್ಬಿಡ್ತೈತಿ ನೋಡಿರಿ. ಇವಾಗ ನಾನು ಬಿಂದಿಗೆ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ನಿಮಗೆ ಎಷ್ಟು ಕಪ್ಪಾಗಿ ಕಾಣ್ಸಕತ್ತೈತಿ. ನಾನು ಅರ್ಧ ಅಷ್ಟೇ ಇವಾಗ ನೀರೊಳಗಡೆ ಎದ್ದಿ ತೋರಿಸ್ತಾ ಇದ್ದೀನಿ. ಆ ಲೆಮನ್ ಸಾಲ್ಟ್ ಹಾಕಿರೋ ನೀರೊಳಗಡೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿರ್ತೈತಿ, ಒಂದು ಕೂಡ ಕಪ್ಪು ಕಲೆ ಇಲ್ದಂಗೆ ಕ್ಲೀನ್ ಆಗ್ತೈತಿ. ಇದೇ ರೀತಿ ನಾನು ಫುಲ್ಲು ಚರಗಿ ಎಲ್ಲ ಇದು ಬಿಂದಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ನೋಡಿರಿ ಎಷ್ಟು ಸೂಪರಾಗಿ ಕ್ಲೀನ್ ಆಗತೈತಿ ನೋಡಿರಿ, ತುಂಬ ಚೆನ್ನಾಗಿ ಕ್ಲೀನ್ ಆಗತೈತಿ ನೋಡಿರಿ. ಇಲ್ಲಿ ಬಿಂದಿಗೆ ಯಾವ ಥರ ಪಳಪಳ ಅಂತ ಹೊಳಿತಾ ಐತಿ ನೋಡಿರಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗೈತಿ. ಮತ್ತು ನಾವು ಎಲ್ಲ ಪಾತ್ರೆನೂ ದೇವ್ರ ಪಾತ್ರೆಗಳನ್ನ ಕ್ಲೀನಾಗಿ ನೀರೊಳಗಡೆ ಒಂದು ಸಲ ತೊಳೆದು ಎತ್ತಿಟ್ಕೊಂಡು ಬಿಡೋಣ್ರಿ. ಈ ರೀತಿ ಕ್ಲೀನಾಗಿ ನೀರೊಳಗಡೆ ಒಂದು ಸಲ ತೊಳೆದ್ಬಿಟ್ಟು ಒಂದು ಕ್ಲೀನಾಗಿ ಬಟ್ಟೆ ಒಳಗಡೆ ಒರೆಸಿ ಎತ್ತಿಟ್ಕೊಂಡ್ಬಿಡೋಣ. ಮತ್ತು ಒರೆಸೋದ್ರಿಂದ ಯಾವುದೇ ರೀತಿ ಚುಕ್ಕೆ ಅದು ಕಲೆ ಕೂರಂಗಿಲ್ಲ ಪಾತ್ರೆಗಳ ಮೇಲೆ. ನೋಡಿರಿ, ಎಲ್ಲ ಪಾತ್ರೆಗಳನ್ನ ಅದೇ ರೀತಿ ಕ್ಲೀನಾಗಿ ನೀರೊಳಗಡೆ ನಾನು ತೊಳ್ಕೊತಾ ಇದ್ದೀನಿ. ಇದು ಲೆಮನ್ ಸಾಲ್ಟು ಎಲ್ಲ ಕಿರಾಣಿ ಶಾಪ್ ಒಳಗಡೆ ಸಿಗ್ತೈತ್ರಿ, ಸುಲಭವಾಗಿ ಯಾರು ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ನಂಗಂತೂ ಇದು ತುಂಬ ಯೂಸ್ಫುಲ್ ಆಗೈತ್ರಿ. ಹಾಗಾಗಿ ಈ ವಿಡಿಯೋ ಎಲ್ಲ ಗೃಹಿಣಿಯರಿಗೆ ಯೂಸ್ಫುಲ್ ಆಗ್ತೈತಿ ಅಂತ ನಾನು ಮಾಡಿದ್ದೀನಿ. ನಿಮಗೆಲ್ಲರಿಗೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಮತ್ತು ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ಎಲ್ಲ ಪಾತ್ರೆನ ನಾನು ಇವಾಗ ಒರೆಸಿ ಎತ್ತಿಟ್ಕೊಳಕತ್ತೀನಿ. ಒಂದು ಕ್ಲೀನಾಗಿರೋ ಬಟ್ಟೆಯಿಂದ ಒರೆಸಿ ಎತ್ತಿಟ್ಕೊಂಡ್ಬಿಡಣ್ರಿ.
ನೋಡಿರಿ, ಇದು ಈ ರೀತಿ ನಾವು ತೊಳ್ಕೊಳ್ಳೋದ್ರಿಂದ 2-3 ದಿವಸ ಆದ್ರೂ ತಾಮ್ರದ ಪಾತ್ರೆಗಳು ಕಪ್ಪಾಗಂಗಿಲ್ಲ, ತುಂಬ ಚೆನ್ನಾಗಿರ್ತವು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. Thank you for watching. ನಮಸ್ತೆ.